ಜೋಯಿಡಾ ವಲಯ ಅರಣ್ಯಾಧಿಕಾರಿ ಕಚೇರಿಯ ಆವರಣದಲ್ಲಿನ ಸಾಲು ಮರದ ತಿಮ್ಮಕ್ಕನ ಉದ್ಯಾನವನದಲ್ಲಿ ಇಂದು ಸಾಯಂಕಾಲ ನಾಲ್ಕು ಗಂಟೆಗೆ ಜೋಯಿಡಾ ಸಾಹಿತ್ಯ ಪರಿಷತ್ತು ವತಿಯಿಂದ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ವೃಕ್ಷಮಾತೆ ತುಳಸಿ ಗೌಡ ರವರಿಗೆ ನುಡಿನಮನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಉಪವಲಯ ಅರಣ್ಯಾಧಿಕಾರಿ ಸಂತೋಷ ಗಾವಸ, ಹಸಿರೀಕರಣದಿಂದ ಮಾಲಿನ್ಯ ನಿವಾರಣೆ, ಜಲ ಸಂರಕ್ಷಣೆ, ಜೀವಸಂಕುಲ ಉಳಿವಿನ ಆದರ್ಶ ಪರಿಕಲ್ಪನೆಯನ್ನು ಹೊಂದಿದ್ದ ವೃಕ್ಷಮಾತೆ ತುಳಸಿ ಗೌಡ ರವರ ಪರಿಸರ ಪ್ರೀತಿ ಅನುಕರಣೀಯ. ನಮ್ಮ ಇಲಾಖೆಯ ವತಿಯಿಂದ ಅವರ ಹಸಿರು ಸೇವೆಗೆ ಕೃತಜ್ಞತೆ ಸಲ್ಲಿಸುತ್ತಿದ್ದಾಗಿ ಹೇಳಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಇನ್ನೋರ್ವ ಅತಿಥಿ ಉಪವಲಯ ಅರಣ್ಯಾಧಿಕಾರಿ ಉಮೇಶ ಮಾತನಾಡುತ್ತಾ, ಬುಡಕಟ್ಟು ಮಹಿಳೆಯಾಗಿದ್ದು ಬಡತನದ ಮಧ್ಯೆಯೂ ಬೀಜ ಸಂಗ್ರಹಿಸಿ ಸಸಿ ಮಾಡಿ ಮರವಾಗಿಸುವ ತುಳಸಿಗೌಡರವರ ಅಪ್ಪಟ ಪರಿಸರ ಪ್ರೇಮ ಅವರ ಬದುಕಿನ ದೊಡ್ಡ ಸಾಧನೆ. ಪರಿಸರ ನಾಶ ಮಾಡುವ ಇಂದಿನ ಪೀಳಿಗೆಗೆಯ ಮನಸ್ಥಿತಿಗೆ ಇವರು ಮುಂದಿನ ಪೀಳಿಗೆಗಾಗಿ ಹಸಿರೀಕರಣವನ್ನೇ ಬದುಕಾಗಿಸಿಕೊಂಡ ಅವಿಸ್ಮರಣೀಯ ಪರಿಸರ ಪ್ರೇಮ ಪಾಠವಾಗಲಿದೆ. ಎಲ್ಲರೂ ಗಿಡನೆಟ್ಟು ಗಿಡ ಬೆಳೆಸುವ ಮೂಲಕ ಇವರ ಬದುಕಿನ ಆದರ್ಶ ಪಾಲಿಸೋಣ ಎಂದರು. ಕಸಾಪ ಅಧ್ಯಕ್ಷ ಪಾಂಡುರಂಗ ಪಟಗಾರ ಮಾತನಾಡಿ, ಬಡ ಕುಟುಂಬದ ಬುಡಕಟ್ಟು ಮಹಿಳೆ ಬದುಕಿನಲ್ಲಿ ಕುಟುಂಬ ನಿರ್ವಹಣೆಯ ಸಂಕಷ್ಟ ಎದುರಿಸುತ್ತಿದ್ದರು. ಧೃತಿಗೆಡದೆ ಸಾವಿರಾರು ಗಿಡನೆಟ್ಟು ಸಂರಕ್ಷಿಸಿ ಬೆಳೆಸಿದ ಅನನ್ಯ ಪರಿಸರ ಪ್ರೇಮ, ಮಕ್ಕಳು ಮೊಮ್ಮಕ್ಕಳಿಗೂ ಈ ಪರಿಸರ ಪ್ರೀತಿ ಹುಟ್ಟಿಸಿ ಬೆಳೆಸಿದ ಕಾಯಕ ನಿಷ್ಠೆಯ ಬದುಕು ನಮ್ಮ ಕರುನಾಡಿಗೆ ಆದರ್ಶಪ್ರಾಯ. ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಇವರ ಬದುಕಿನ ಪರಿಸರ ಪ್ರೇಮ ನಮ್ಮೆಲ್ಲರ ಬದುಕಿಗೆ ಪ್ರೇರಣೆಯಾಗಲಿ. ಸಾಹಿತ್ಯ ಪರಿಷತ್ತು ಜೋಯಿಡಾ ಹಾಗೂ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ಅವರ ಆತ್ಮಕ್ಕೆ ಶಾಂತಿ ದೊರೆಯಲೆಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ ಎಂದರು. ಶಿಕ್ಷಕರ ಸಂಘದ ಅಧ್ಯಕ್ಷ ಯಶವಂತ ನಾಯ್ಕ ಮಾತನಾಡುತ್ತಾ, ತುಳಸಿ ಗೌಡರವರ ನೆಲ, ಜಲ, ಪರಿಸರ ಬಗೆಗಿನ ನಿರ್ಮಲ ಪ್ರೇಮ ಚಿರಸ್ಮರಣೀಯ. ಪದ್ಮಶ್ರೀ ಪ್ರಶಸ್ತಿಯನ್ನು ನಮ್ಮ ಜಿಲ್ಲೆಗೆ ತಂದುಕೊಟ್ಟ ಇವರು ನಮಗೆ ಆದರ್ಶಪ್ರಾಯರು, ನಮಗೆ ಪ್ರೇರಣೆ. ಇಂದು ಸಾಲುಮರದ ತಿಮ್ಮಕ್ಕನ ಉದ್ಯಾನವನದಲ್ಲಿ ತುಳಸಿ ಗೌಡರವರಿಗೆ ನುಡಿ ನಮನ ಸಲ್ಲಿಸುತ್ತಿರುವುದು ಹೆಮ್ಮೆಯ ಸಂಗತಿ. ಅವರ ಆದರ್ಶ ಬದುಕು ನಮಗೆ ಪ್ರೇರಣೆಯಾಗಲಿ ಎಂದರು. ಕಸಾಪ ಕಾರ್ಯದರ್ಶಿ ಭಾಸ್ಕರ ಗಾಂವಕರ ಪ್ರಾಸ್ತಾವಿಕವಾಗಿ ಮಾತನಾಡಿ, ಅವರ ಬದುಕು, ನಿತ್ಯಕಾಯಕದಲ್ಲಿನ ಅವರ ಪರಿಸರದ ಬಗೆಗಿನ ಕಾಳಜಿ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸುತ್ತಾ, ತುಳಸಿ ಗೌಡರಿಗೆ ಪದ್ಮಶ್ರೀ ಪ್ರಶಸ್ತಿ ದೊರೆತಿರುವುದು ಆ ಪ್ರಶಸ್ತಿಯ ಗೌರವವನ್ನು ಹೆಚ್ಚಿಸಿದೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ತುಳಸಿಗೌಡ ಎಂಬ ವೃಕ್ಷಮಾತೆ ಹೆಮ್ಮೆಯ ಆತ್ಮಗೌರವದ ಸಂಗತಿ ಎಂದರು. ಈ ಸಂದರ್ಭದಲ್ಲಿ ಸಾಹಿತ್ಯ ಪರಿಷತ್ ಅಜೀವ ಸದಸ್ಯೆ ಶಕುಂತಲಾ ಹಿರೇಗೌಡರ, ಶಿಕ್ಷಕರ ಸಂಘದ ಕಾರ್ಯದರ್ಶಿ ಮಹಾದೇವ ಹಳದನಕರ, ಬಿಆರ್ಪಿಗಳಾದ ಶಶಿಕಾಂತ್ ಹುಲಿ, ಶಿಕ್ಷಕರಾದ ಅರವಿಂದ ನಾಯ್ಕ, ಎಸ್ ಕೆ ಶಿವಶರಣ, ಉಪ ಅರಣ್ಯಾಧಿಕಾರಿ ರಾಜೇಶ್ ದೇಸೂರ, ಬೀಟ ಫಾರೆಸ್ಟರ್ ಶಿವಾನಂದ ನಾಯ್ಕ, ಮಾರುತಿ ವೇಳಿಪ ವಾಚ್ಮೆನ್, ಕಾಲೇಜಿನ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.